ವೀಕ್ಷಕರೇ, ಈ ಒಂದು ಬೃಹತ್ ಪಾದಯಾತ್ರೆಗೆ ಸಾಥ್ ನೀಡುವುದಕ್ಕೋಸ್ಕರ sullia ಮಂಡಲದಿಂದ ಕೂಡ ಸಾಕಷ್ಟು ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಆಗಮಿಸಿದ್ದಾರೆ. ಒಂದಷ್ಟು ನಾಯಕರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಮಾತಾಡಿಸೋಣ. ಹರೀಶ್ ಕಂಜಿಪಲ್ಲಿ ಅವರಿದ್ದಾರೆ, ಮಾಜಿ ಮಂಡಲ ಸಮಿತಿಯ ಮಾಜಿ ಅಧ್ಯಕ್ಷರು. ಹೇಳಿ ಸರ್.
ಎರಡನೇ ತಾರೀಕಿಗೆ ನಡೆದಿರ್ತಕ್ಕಂಥ ಮೈಸೂರು ಚಲೋ ಐದನೇ ದಿವಸ, ಹೆಚ್ಚು ಮೂರನೇ ದಿವಸ ನಾನು ಈ ಭಾಗಕ್ಕೆ ಬಂದಿದ್ದೆ. ಆ ಸಂದರ್ಭಕ್ಕಿಂತಲೂ ಇವತ್ತು ದೊಡ್ಡ ಸಂಖ್ಯೆ ಇವತ್ತು ಕಾಣ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ, ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಮೂಡಾ ಸೈಟ್ನ ಹಗರಣಗಳಿರ್ಬೋದು, ಇನ್ನೂ ಅನೇಕ ಹಗರಣಗಳನ್ನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ವಿಶೇಷವಾಗಿ ಇವತ್ತು ಭಾಳ ಮುಖ್ಯಮಂತ್ರಿಯವರು ಹೇಳ್ತಾ ಇದ್ರು, ಭ್ರಷ್ಟಾಚಾರ ರಹಿತವಾಗಿ ನಾನು ಅಧಿಕಾರವನ್ನು ಮಾಡ್ತಾ ಇದ್ದೇನೆ ಅಂತೇಳಿ. ಆದರೆ ಅಧಿಕಾರ ಹಿಡಿದ ಪ್ರಾರಂಭದಿಂದಲೇ ಭ್ರಷ್ಟಾಚಾರದ ಕೂಪದಲ್ಲಿ ಇರ್ತಕ್ಕಂಥ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ. ಇಂಥ ಭ್ರಷ್ಟ ಒಂದು ಮುಖ್ಯಮಂತ್ರಿಯನ್ನು ಇತಿಹಾಸದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕಂಡಿಲ್ಲ. ಅತ್ಯಂತ ಭ್ರಷ್ಟ ಆ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಅವರು ಮಾಡಿರ್ತಕ್ಕಂಥ ಹಗರಣದಿಂದ ಇವತ್ತು ಜನ ಇಡೀ ಕರ್ನಾಟಕದ ಜನತೆ ಇವತ್ತು ಸೇರಿ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಆ ಒಂದು ಮೈಸೂರು ಚಲೋ ಅತ್ಯಂತ ಯಶಸ್ವಿಯಾಗಿ ಆಗ್ತಾ ಇದೆ. ಇವತ್ತು ಸುಳ್ಯದಿಂದ ದೊಡ್ಡ ಸಂಖ್ಯೆಯಲ್ಲಿ ದಕ್ಷಿಣ ಕನ್ನಡ ಇರ್ಬೋದು, sullia ಇರ್ಬೋದು, ಇತ ಇವತ್ತು ಆ ಭಾಗದಿಂದ ನಾವು ಬಂದಿದ್ದೇವೆ. ವಿಶೇಷವಾಗಿ ಬಂದಿರತಕ್ಕಂಥ ಎಲ್ರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ಮಾತನ್ನು ಮುಗಿಸ್ತೀನಿ.
ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರಾಗಿರುವ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಸಂತೋಷ್ ಕುತ್ತಮಟ್ಟೆ ಅವರಿದ್ದಾರೆ.
ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆಯುವಂಥ ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ನಾವು ಸುಳ್ಯದಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದೇ ಥರ ನಮ್ಮ ಗ್ರಾಮದಲ್ಲಿ ಅರಂತೋಡು ತೊಡಿಕಾನ ಗ್ರಾಮದಿಂದ ಕೂಡ ನಾವು ಬಹುಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೇವೆ. ಜೆ ಡಿ ಎಸ್ ಮತ್ತು ಭಾಜಪ ನೇತೃತ್ವದಲ್ಲಿ ಈ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟ ನಡೀತಾ ಇದೆ. ಇವತ್ತು ಬಹಳ ಅತ್ಯಧಿಕ ಸಂಖ್ಯೆಯಲ್ಲಿ ರೈತರು, ಕೃಷಿಕರು, ಕಾರ್ಯಕರ್ತರು ಹಾಗೂ ಎಲ್ಲ ರಂಗದವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರಿಗೆಲ್ಲ ಇರುವ ಏಕೈಕ ಉದ್ದೇಶ ಅಂತ ಹೇಳಿದರೆ ಈ ಭ್ರಷ್ಟಾಚಾರ ಏನು ಸರ್ಕಾರ ಇದೆ, ಭ್ರಷ್ಟ ಸರ್ಕಾರ ತೊಲಗಬೇಕು ಅಂತ ಹೇಳುವಂಥದ್ದು ಏಕೈಕ ಉದ್ದೇಶದಿಂದ ನಾವು ಈ ಹೋರಾಟವನ್ನು ನಡೆಸ್ತಾ ಇದ್ದೇವೆ.
ಜಿಲ್ಲಾ ನಾಯಕರಾಗಿರುವಂಥ ರಾಕೇಶ್ ರೈ ಕೆಡಂಜಿ ಅವರಿದ್ದಾರೆ.
ಸಮಾಜವಾದಿ ಚಿಂತನೆಯ ವ್ಯಕ್ತಿ ನಾನು ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಇವತ್ತಿನ ಅವರ ಸ್ಥಿತಿಯನ್ನು ನೋಡುವಾಗ ಅವರು ಸಮಾಜವಾದಿ ಅಲ್ಲ, ಅವರು ಮಜಾವಾದಿ ಮುಖ್ಯಮಂತ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈಗಾಗಲೇ ಉಲ್ಲೇಖ ಮಾಡಿದಾಗೆ ಹಗರಣಗಳ ಜೊತೆ ಜೊತೆಗೆ ಇವತ್ತು ನಮ್ಮೆಲ್ಲರಿಗೂ ರಕ್ಷಣೆ ಕೊಡಬೇಕಾದಂಥ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ದೊಡ್ಡ ವರ್ಗಾವಣೆಯ ದಂಧೆಯನ್ನು ಕೂಡ ಈ ಸರ್ಕಾರ ನಡೆಸ್ತಾ ಇದೆ. ಹಾಗಾಗಿ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿ ಬೆಂಗಳೂರಿನಿಂದ ಮೈಸೂರಿಗೆ ಮೈಸೂರು ಚಲೋ ಕಾರ್ಯಕ್ರಮ ನಡೀತಾ ಇದೆ. ಬಿಜೆಪಿ ಮತ್ತು ಜೆ ಡಿ ಎಸ್ ನೇತೃತ್ವದಲ್ಲಿ ಮಾನ್ಯ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ನೇತೃತ್ವದಲ್ಲಿ ಅದು ಯಶಸ್ಸನ್ನು ಕಾಣ್ತಾ ಇದೆ. ಇವತ್ತು ಜನಸಾಗರವೇ ಸೇರ್ತಾ ಇದೆ. ಖಂಡಿತವಾಗಿಯೂ ಈ ಮ ಯಾತ್ರೆ ಮುಗಿಯುವಂಥ ಹಂತಕ್ಕೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗುವಂಥ ಪರಿಸ್ಥಿತಿ.
ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ನಮ್ಮ ಸುಳ್ಯದ sullia ಭಾಗದ ಇನ್ನಷ್ಟು ಮಹಿಳಾ ನಾಯಕರು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ. sullia ನಗರ ಪಂಚಾಯತ್ ಸದಸ್ಯರಾಗಿರುವಂಥ ಶಶಿಕಲಾ ನೀರಬಿದ್ರೆ ಅವರು.
ನಾವಿವತ್ತು ಬೆಳಿಗ್ಗೆನಿಂದ ಈ ಒಂದು ಜಾಥಾದಲ್ಲಿ ಸೇರಿಕೊಂಡಿದ್ದೇವೆ. ಈಗ ಸಿದ್ದ ಸಿದ್ದರಾಮಯ್ಯರು ಮಾಡಿದಂತಹ ಹಗರಣಗಳು, ಎಸ್ ಸಿ ಎಸ್ ಟಿ ಕೋಟಾದಿಂದ ಬಂದ ಹಣಗಳನ್ನು ಯಾರಿಗೂ ಕೊಡಲಿಲ್ಲ. ಅದರಿಂದಾಗಿ ಯಾವುದೇ ಸವಲತ್ತು ಕೂಡ ನಮಗೆ ಸಿಗ್ತಾ ಇಲ್ಲ. ಆದ ಕಾರಣ ಸಿದ್ದರಾಮಯ್ಯರವರು ರಾಜೀನಾಮೆ ಕೊಡಬೇಕಂತ ನಾವು ಈ ಪ್ರತಿಭಟನೆಯನ್ನು ಇನ್ನು ಮುಂದಿನ ದಿನಗಳಲ್ಲಿ ಸಹ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.
ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ಬಿಜೆಪಿ ನಾಯಕರಾಗಿರುವಂಥ ವೆಂಕಟ್ ದಂಬೆಕೋಡಿ ಅವರು ಕೂಡ ಈ ಒಂದು ಪಾದಯಾತ್ರೆಗೆ ಸಾಥ್ ನೀಡ್ತಾ ಇದ್ದಾರೆ. ಏನು ಹೇಳ್ತೀರಿ?
ಬಹಳ ಇವತ್ತಿನ ಉಲ್ಲಾಸ ನೋಡಿದರೆ ಐದನೇ ದಿನ ಇದು ನಡೀತಾ ಇದೆ. ಬಹಳಷ್ಟು ಉಲ್ಲಾಸದಿಂದ ಈ ಪ್ರತಿಭಟನೆಯ ಇದನ್ನು ಜಾಥವನ್ನು ನೋಡಿದರೆ ಇನ್ನೂ ಇವತ್ತೇ ಏನು ಸಿದ್ದರಾಮಯ್ಯರು ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತಿನ ಪ್ರತಿಭಟನೆ ನಡೀತಾ ಇದೆ. ಈ ಎಲ್ಲ ಊರುಗಳಿಂದ ಬಂದಿರತಕ್ಕಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ತಾಲೂಕಿಂದ ಬಂದಿರತಕ್ಕಂಥ ಜನಗಳನ್ನು ನೋಡಿದರೆ ಬಹುಶಃ ಇವತ್ತು ಇದನ್ನು ನೋಡಿ ಸಿದ್ದರಾಮಯ್ಯರು ಅಧಿಕಾರದಿಂದ ಕೆಳಗೆ ಇಳಿಲೇಬೇಕು. ಯಾಕಂತ ಹೇಳಿದ್ರೆ ಈ ರೀತಿಯ ಭಾಷಣಗಳನ್ನು ಕೇಳಿದರೆ ಏನು ಹಗರಣಗಳನ್ನು ಮಾಡಿ ಇವತ್ತು ಏನು ನಾನು ಒಳ್ಳೆಯ ಜನ ಅನ್ನುವಂಥದ್ದನ್ನು ಇವತ್ತು ಮನದಲ್ಲಿ ಕಟ್ಟಿಕೊಂಡಿದ್ರು, ಬಹುಶಃ ಅದೆಲ್ಲವೂ ಕೂಡ ಇವತ್ತು ಜನಮಾನಸದಲ್ಲಿ ಏನು ಅದು ಅಂತ ಹೇಳುವಂಥದ್ದು ಗೊತ್ತಾಗಿದೆ. ತಕ್ಷಣ ಅವರು ರಾಜೀನಾಮೆ ಕೊಡುವಂಥ ಕೆಲಸ ಖಂಡಿತ ಆಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
Yes, okay, thank you. ಹೋಗಿ ಹೋಗಿ ಹೋಗಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.